ಅದು ಕಾಶ್ಮೀರ ಆಪಲ್ಲು.
ಈ ಆಪಲ್ ಒಂದ್ ಸೈಡ್ ಫುಲ್ ಡ್ಯಾಮೇಜ್ ಆಗಿದೆಯಲ್ಲ.
ಕಾಶ್ಮೀರದಲ್ಲಿ ದುರಂತ ನಡೀತಾ ಇರುತ್ತಲ್ಲ, ಆಗ ಎಲ್ಲೋ ಅಲ್ಲೇ ಏಟ್ ಬಿದ್ದಿರ್ಬೇಕು.
ಓ ಹಂಗ? ಈ ನಿಂಬೆಹಣ್ಣು ಯಾಕಂದ್ರಿ?
ಅದು ಲಿಂಬೆಹಣ್ಣಲ್ಲ, ಮೋಸಂಬಿ.
ಹಾ, ಇದು ಮೌಸಂಬಿನ? ಇದೆಲ್ಲ ಎಷ್ಟು? ಒಂದು 10 ರೂಪಾಯಿ ತಂದ್ಬಿಟ್ರ?
1 ರೂಪಾಯಿ ಕೊಟ್ಟು ತೆಂಗಿನಕಾಯಿ ತಗೊಂಡ ನಮ್ಮ ಬಾಮೈದ ಅಂಗಡಿ ಇದನ್ನೆಲ್ಲ ಫ್ರೀಯಾಗಿ ಕೊಟ್ಟ.
ತೆಂಗಿನಕಾಯ ಎಲ್ಲಿದೆ?
ಅದು ನಾರ್ತ್ ಫೇಸ್ ನಲ್ಲಿ ನೋಡಿ.
ಹಾ, ಇದು ತೆಂಗಿನಕಾಯ. ಇದಕ್ಕೊಂದು ಎಕ್ಸ್ಟ್ರಾ ಫಿಟ್ಟಿಂಗ್ ಜುಟ್ಟಿರ್ಬೇಕಲ್ಲ, ಅದೆಲ್ಲಿ?
ಆ ಮೈ ಉಜ್ಜೋಕೆ, ಬಚ್ಚಲ್ ಮನೆ ತಿಕ್ಕೋಕೆ ಕಿತ್ ಇಟ್ಕೊಂಡಿದೀನಿ.
ಈ ಹೂವನಾದ್ರೂ ದುಡ್ಡು ಕೊಟ್ಟಂತ್ರ, ಇಲ್ಲ ನಿಮ್ ಹೆಂಡತಿ ಮುಡಿಲ್ಲ ಅರ್ಧ ಮೊಳ ಕಿತ್ಕೊಂಡ್ಬಿಟ್ರ?
ನಾವು ಹೊಸ ಆಟೋದಲ್ಲಿ ಬಂದ್ವಲ್ಲ, ಮೀಟರ್ ಮೇಲೆ ಹಾಕಿದ್ದ ಅದನ್ನ ಹಾಗೆ ಎತ್ಕೊಂಡ್ ಬಂದ್ಬಿಟ್ಟೆ.
Dirty family.
What nonsense you talking yeah? ಏನಿದು ಆ ವಿಷಯ ವಿಷಯ ಮಾತಾಡ್ಕೊಂಡು? ಏ, ಬಂದಿರೋ ಕೆಲಸ ನೋಡ್ಬಾರ್ದಾ? ತಟ್ಟೆ ಬದಲಾಯಿಸ್ಕೊಳ್ಳೋಣ.
ಒಂದ್ ನಿಮಿಷ, ಹೇಳ್ಬೇಕಾಗಿರೋದಲ್ಲ ಹೇಳ್ಬಿಟ್ಟಿದ್ದೀರಾ?
ಯಾಕೋ?
ಎಲ್ಲ ಹೇಳಿದ್ದಾರೆ. ಪ್ರತಿ ತಿಂಗಳು ತಪ್ಪದೆ ಸಂಬಳನ ನಿಮ್ ಕೈಲಿ ಕೊಡ್ಬೇಕು. ನೀವ್ ಹಾಕೋ ಬಡ್ಜೆಟ್ ಪ್ರಕಾರನೇ ತಿಂಗಳ ಖರ್ಚಾಗ್ಬೇಕು. ಇದೆಲ್ಲ ಮೊದಲೇ ಗೊತ್ತಾಗಿನೇ ನಾನ್ ನಿಮ್ಮನ್ನು ಪ್ರೀತಿಸಿದ್ದು.
ಓಕೆನಾ? ಈಗ್ಲಾದ್ರೂ ತಾಂಬೂಲ ಬದಲಾಯಿಸ್ಕೋಬೋದಲ್ಲ?
ಓ
ಇದನ್ನೆಲ್ಲ ತಗೊಂಡು ತಟ್ಟೆ ವಾಪಸ್ ಕೊಡಿ ಪ್ಲೀಸ್.
ತಾಂಬೂಲ ಬದಲಾಯಿಸ್ಕೊಂಡಾಯ್ತು. ಮದುವೆ
ವಿನ್ಸರ್ ಮ್ಯಾನರ್ ಅಲ್ಲಿ ಇಟ್ಕೊಂಡ್ಬಿಡೋಣ.
ವಿನ್ಷನ್ ಮಾರಲ್ಲ, ಬೇಡಿ ಬೇಡಿ, ಸಣ್ಣ ಪುಟ್ಟ ಹಾಲಲ್ಲಿ ಇಡೋಣ.
ಚಿಕ್ಕ ಹಾಲ್ ಅಂದ್ರೆ ಶ್ರೀರಾಮ್ಪುರದಲ್ಲಿ ಕಾರ್ಪೊರೇಷನ್ ಛತ್ರ ಇದೆ, ಅಲ್ಲಿ ಇಟ್ಕೊಂಡ್ಬಿಟ್ಟಿ.
ಅಲ್ಲಿ ಫ್ರೀ ಆಗಿ ಕೊಡ್ತಾರಾ?
ಅಯ್ಯೋ, ಅದಕ್ಕೆ ಅಂದ್ರು 5-6 ಸಾವಿರ ರೂಪಾಯಿ ಖರ್ಚಾಗುತ್ತೆ ಬಾಮೈದ.
ಹಾ, ರಿಜಿಸ್ಟರ್ ಆಫೀಸಲ್ಲಿ ಇಟ್ಕೊಬೋಣ.
ಅಯ್ಯೋ, ಅದಕ್ಕೂ 200-300 ಖರ್ಚಾಗುತ್ತೆ ಬಾಮೈದ.
ಅದೆಲ್ಲ ಯಾಕ್ ಬೇಕು? ಮಲ್ಲೇಶ್ವರಂ ಗ್ರೌಂಡ್ ನಲ್ಲಿ ಗಣೇಶನ್ಗೋಸ್ಕರ ಪೆಂಡಾಲ್ ಹಾಕಿದ್ದಾರೆ, ಅಲ್ಲಿ ಹೋಗಿ ಮದುವೆ ಮಾಡ್ಕೊಂಬಿಡಿ.
ಮದ್ವೆ ಹೇಗಾದ್ರೂ ಸರಿ, ರಿಸೆಪ್ಷನ್ ಮಾತ್ರ ನನ್ನಿಷ್ಟದಂತೆನೇ ಆಗ್ಬೇಕು.
ಅದ್ ಸರಿ, ರಿಸೆಪ್ಷನ್ ಎಷ್ಟು ಖರ್ಚಾಗತ್ತೆ?
ಅದಕ್ಕೇನಿಲ್ಲ, ಫುಲ್ ಫ್ರೀ ಮಾಡ್ಕೊಂಬಿಡಿ.
ಹಂಗಾರೆ ಫಿಕ್ಸ್ ಮಾಡ್ಬಿಡಿ.
ಅಯ್ಯೋ, ಏನ್ ಹೇಳ್ತೀಯ ಬಾಮೈದ, ಅದಕ್ಕೂ 30,000 ಖರ್ಚಾಗುತ್ತೆ.
30,000ನ? ಬೇಡಿ ಬಾಬಾ, ನ್ಯಾಷನಲ್ ವೇಸ್ಟು.
ಅಯ್ಯೋ, ಬರೀ ಖರ್ಚಾಗೋದೇ ಯೋಚನೆ ಮಾಡ್ಬೇಡ ಬಾಮೈದ, ಅದರಲ್ಲೂ ಲಾಭ ಇದೆ.
ಅದೆಂಗೆ?
ಮುಯ್ಯಿ.
ಏನ್ ಮುಯ್ಯೋ ಬದ್ನೆಕಾಯಿ.
ಬಾವಾ, ನಿಮ್ಮ ಆಫೀಸಲ್ಲಿ ಕಮ್ಮಿ ಅಂದ್ರೆ 200 ಜನ ಕೆಲಸ ಮಾಡ್ತಾರೆ ಅಂತ ನಮ್ಮ ಅಕ್ಕ ಹೇಳಿದಾಳೆ. ಒಂದು ತಲೆಗೆ 200 ರೂಪಾಯಿ ಅಂತ ಲೆಕ್ಕ ಹಾಕಿದ್ರೆ 50,000 ರೂಪಾಯಿ ಕಲೆಕ್ಷನ್ ಆಯ್ತು. ನೀವು 30,000 ರೂಪಾಯಿ ಖರ್ಚು ಮಾಡಿದ್ರು 20,000 ರೂಪಾಯಿ ಲಾಭ ಬಂತಲ್ಲ.
ಅಷ್ಟೇ ಅಲ್ಲ, ರಿಸೆಪ್ಷನ್ಗೆ ನನ್ನ ಸ್ನೇಹಿತರು, ನಿಮ್ಮ ಅಕ್ಕ ಸ್ನೇಹಿತರು ಎಲ್ಲ ಬರ್ತಾರೆ. ಅವ್ರ ಫ್ರಿಜ್ಜು, ವಾಷಿಂಗ್ ಮಿಷಿನ್ ಅದು ಇದು ಅಂತ ಕೊಡ್ತಾರೆ. ಅದನ್ನೆಲ್ಲ ಹಾಗೆ ಶೋರೂಮಿಗೆ ವಾಪಸ್ ಕೊಟ್ರೆ 25,000 ರಿಂದ 30,000 ರೂಪಾಯಿ ಲಾಭ.
ನನ್ ತಮ್ಮ ಬಡ್ಜೆಟ್ ಪ್ಲಾನ್ ಮಾಡ್ತಾ ಇದ್ದಾನೆ ಅಂದಮೇಲೆ ರಿಸೆಪ್ಷನ್ ಫಿಕ್ಸ್.
ಏನಯ್ಯ ವಿಕ್ಕಿ, ಆ ಫ್ರಂಟ್ ರೋಲ್ ಕೂತವ್ರಲ್ಲ ಅವರೆಲ್ಲ ಮುಯ್ಯಾಕಕ್ ಬಂದವ್ರಲ್ವಾ?
ಏ ಥೋ, ಸುಮ್ನೆ ಬಾವಾ, ನನ್ ರೇಗಿಸ್ಬೇಡ. ಅಲ್ಲಿ ಕುಂತಿರೋರು ನಿನ್ ರಿಸೆಪ್ಷನ್ ಬಂದಿರೋರು ಅಲ್ಲ.
ಮತ್ತೆ
ಒಬ್ಬ ಎಲೆಕ್ಟ್ರಿಷಿಯನ್, ಇನ್ನೊಬ್ಬ ಮೈಕ್ ಸೆಟ್ನವನು, ಇನ್ನೊಬ್ಬ ಸೀರಿಯಲ್ ಸೆಟ್ನವನು, ಇನ್ನೊಬ್ಬ ಬ್ಯಾಂಡ್ ಬಜಸವನು, ಇನ್ನೊಬ್ಬ ಚೇರು ಶಾಮಿಯಾನ ಕೊಟ್ಟಿರೋರೆಲ್ಲ ಬ್ಯಾಲೆನ್ಸ್ ಅಮೌಂಟ್ ಬಂದಿಲ್ಲ ಅಂತ ವೇಟಿಂಗ್ ಲಿಸ್ಟ್ ಅಲ್ಲಿ ಕುಂತ್ಕೊಂಡ್ಬಿಟ್ಟವ್ರೆ.
ಕಚಡ ನನ್ನ ಮಕ್ಕಳು, ತಿರುಪೆ ನನ್ನ ಮಕ್ಕಳು, ನನಗೆ ಇಲ್ಲಿದೆಲ್ಲ ಜಾಕ್ ಹಾಕ್ಸ್ಬಿಟ್ಟು 30,000 ರೂಪಾಯಿ ಖರ್ಚು ಮಾಡಿಸ್ಬಿಟ್ಟು ಈ ರಿಸೆಪ್ಷನ್ ನಡೆಸ್ಬಿಟ್ರು. ಈ ದರಿದ್ರ ಜನ ನನ್ನ ರಿಸೆಪ್ಷನ್ ಬರೋದಿರ್ಲಿ, ನಾನು ಕಷ್ಟಪಟ್ಟು ಹಾಕ್ಸಿರೋ ಡೆಕೋರೇಷನ್ ಆದ್ರೂ ನೋಡಕ್ ಬರ್ಬಾರ್ದಾ? ನೆನ್ಸ್ಕೊಂತಾ ಇದ್ರೆ ಮೈಯೆಲ್ಲ
ನೋಡಿದ್ರ ಬಡ್ಕೋತಾ ಇದ್ರಿ, ದೊಡ್ಡ ಅಡಿಗಿನ ಕ್ಯಾಪ್ಟನೇ ಬರ್ತಾ ಇದಾರೆ. ಯಾವ್ಯಾವ ದೇಶದಿಂದ ಏನೇನ್ ತಂದಿದಾರೋ ನಿಮಗೆ ಕೊಡಕ್ಕೆ.
ಅವರು ಅಡ್ಗಿನ ಡ್ರೈವರ, ನಮ್ಮ ಆಫೀಸ್ ಕಾರ್ ಡ್ರೈವರ್.
ನೋಡಿದ್ರ ಬಾಬಾ, ನಿಮ್ ಆಫೀಸರ್ಗೆ ಎಷ್ಟು ಪೊಗರು ಇರ್ಬೇಕು. ಒಬ್ಬ ಕಾರ್ ಡ್ರೈವರ್ ಕೈಯಲ್ಲಿ ಪ್ರೆಸೆಂಟೇಶನ್ ಕೊಟ್ಟು ಕಳ್ಸಿದಾರಲ್ಲ.
ಮುಚ್ಚ ಬೈ ಸಾಕು. ನಮ್ಗೆ ಯಾರಾದ್ರೇನು, ನಮಗ್ ಬೇಕಾರದ್ ಮುಖ್ಯವಾಗಿ ಉಡುಗೊರೆ. ಅಬ್ಬಾ ಎಷ್ಟ್ ದಪ್ಪ ಇದೆಯೋ ಉಡುಗೊರೆ.
ಬನ್ನಿ ಬನ್ನಿ ಬನ್ನಿ, ದೊಡ್ಡ ಯಜಮಾನರು ಚಿಕ್ಕ ಯಜಮಾನರು ಬರ್ಲಿಲ್ವಾ?
ಅವ್ರು ಯಾವ್ದೋ ಕೆಲಸದ ಮೇಲೆ ಆಚೆ ಹೋಗಿದ್ದಾರೆ, ಅದಕ್ಕೆ ನನ್ ಕಳ್ಸಿದ್ದಾರೆ.
Thank you.
Happy married life sir.
Thank you very much. ಆ ಹೋಗೋದಕ್ಕೆ ಮುಂಚೆ ಸ್ವಲ್ಪ ಊಟನ ಚೆನ್ನಾಗಿ ತಿಂದೋಗಿ.
ತಗೊಳ್ತೀನಿ ಸರ್.
ಬಾಕ್ಸ್ ಬಾರನೇ ಇಲ್ವಲ್ಲ, ಒಳಗೆ ವಜ್ರದುಂಗುರ ಏನಾರು ಇರ್ಬೋದಾ?
ವಜ್ರದ ಉಂಗುರ ಇದ್ರೆ ಬಡ್ಜೆಟ್ಗೆ ಅಡ್ಜಸ್ಟ್ ಆಗುತ್ತೆ, ತೆಗೆದು ನೋಡು.
ಪ್ಯಾಕಿಂಗ್ ಎಷ್ಟು ಗಟ್ಟಿಯಾಗಿದೆಯಲ್ಲ, ಒಳಗೆ ವಜ್ರ ಇನ್ನಷ್ಟು ಗಟ್ಟಿ ಇರ್ಬೋದು. ಇದೇನಿದು gift cheque?
Mostly Swiss bank cheque ಇರ್ಬೇಕು.
ಅಲ್ಲ, ಲೆಟ್ರು.
ಅಯ್ಯೋ, ಅದೇನ್ ಮೊದ್ಲು ಊದೋ.
ಪ್ರೀತಿಯ ಪದ್ಮನಾಭನವರಿಗೆ, ನಿಮಗೆ ಉಡುಗೊರೆ ಕೊಡುವುದು ತೆಗೆದುಕೊಳ್ಳುವುದು ಇಷ್ಟವಿಲ್ಲವೆಂದು ನಮಗೆ ಗೊತ್ತು. ನಿಮ್ಮ ದಾಂಪತ್ಯ ಜೀವನ ಚಿರಕಾಲ ಸುಖವಾಗಿರಲೆಂದು ಹಾರೈಸುತ್ತೇವೆ.
ಅಯ್ಯಯ್ಯೋ, ಏನ್ ನಮ್ಮ ಯಜಮಾನ್ರು ಹಿಂಗ್ ಕೈ ಕೊಟ್ಬಿಟ್ರಲ್ಲ. ಅವ್ರದ್ದೇ ಬಾರಿ ದೊಡ್ಡ ಬಜೆಟ್ ಅನ್ಕೊಂಡ್ಬಿಟ್ಟಿದ್ನಲ್ಲ, ಈಡು ಕಾಲು ಎಳ್ದ್ಬಿಟ್ರಲ್ಲ.
ಇರಿ, ಅಲ್ಲೋಡಿ ನಮ್ಮ ಆಫೀಸ್ ಸ್ಟಾಫ್ ಎಲ್ಲ ಬರ್ತಿದ್ದಾರೆ.
ಹೌದು, ಏನೋ 100 ಜನ ಬರ್ತಾವ್ರೆ.
ರೀ, ನಮ್ ಪದ್ದು ಸ್ಟಾಫ್ ಎಲ್ಲ ಬರ್ತಾ ಇದೆ ಅಂದ್ಮೇಲೆ ನಮ್ ಪದ್ದು ಬಜೆಟ್ಗೆ ಸರಿಯಾಗಿ ಟ್ಯಾಲಿ ಆಗ್ಬೋದಲ್ವಾ?
ಮುಯ್ಯಾಕ್ತೆ ಓಸಿ ಮಿಲ್ಸ್ ಜಡ್ಡು ಬಿಟ್ಟಾರು.
ಬನ್ನಿ. Happy married life. Thank you.
ಈ ವಿವಾಹ ಮಹೋತ್ಸವಕ್ಕೆ ಆಗಮಿಸಿರುವ ಬಂಧು ಬಾಂಧವರೇ, ಆಫೀಸ್
Thank you very much.
Oh, thank you.
ಹೊರಗದವರೇ, ನೀವುಗಳು ನೂಕು ನುಗ್ಗಲಲ್ಲಿ ಬಂದು ಕಾಲು
Thank you.
Thank you.
ಕೈಗಳನ್ನು ಮುರಿದುಕೊಳ್ಳದೆ ಸಾಲಾಗಿ ಬಂದು ನಿಮ್ಮ ಮುಯಿಗಳನ್ನು
ಮದುವೆ ಶುಭಾಶಯಗಳು.
Thank you.
ಕೊಟ್ಟು ನಂತರ ಭೋಜನದ ಮನೆಗೆ ತೆರಳಿ.
Shaadi Mubarak.
ಹಾಳಾಗೋಗಿ.
Wish you happy married life mister Padmanabh.
ನಮಸ್ಕಾರ, ಬನ್ನಿ ಬನ್ನಿ. ಏನಿಲ್ವಾ? ಏನಿದು?
ನಿಂಬೆ ಹಣ್ಣು
ಏನ್ ಮಾಡೋದು?
ತಲೆಗೆ ಹಚ್ಕೋಬಹುದು, ಉಪ್ಪಿನಕಾಯಿ ಮಾಡ್ಬೋದು.
ಓ, 2 in 1.
Self photographer
ಹಾಳಾಗೋಗಿ.
sorry, Reel ಆಗೋಗಿದೆ.
still please.
ತಾವು ದಯವಿಟ್ಟು ರೈಟ್ ಹೇಳಿ, ರೈಟ್ ಹೇಳಿ.
ಚೆಲ್ಲಿಗೂ ಕತಿಲ್ಲ.
Happy married life.
ಅಯ್ಯಯ್ಯೋ, ಅಣ್ಣ ಮುಂದೆ ದೇವಸ್ಥಾನದ ಮುಂದೆ ಬೆಗ್ಗರ್ಗಳಿಗೆ 1 ರೂಪಾಯಿ ಹಾಕ್ತಾರೆ, BTS ಬಸ್ಗೆ ಒಂದ್ 2 ರೂಪಾಯಿ ಕೊಡ್ತಾರೆ. ನನ್ನ ಯೋಗ್ತಿಗೆ ಒಂದ್ 8 ಆಣಿ ಕೊಡೋದ್ ಬೇಡವಾ? ಮೀನಾ. ಅದಕ್ಕೆ ಇಂಥ ಡಿಪಿಗಳನ್ನ ನಿಮ್ ರಿಸೆಪ್ಷನ್ ಕರೆಸ್ಬೇಡಿ, ವೇಸ್ಟ್ ಬಾಡಿಗಳು.
ನಮಸ್ಕಾರ ಸರ್. ಫಸ್ಟ್ ನೈಟಿಗೆ ರೂಮ್ ರೆಡಿ ಆಗಿದೆ, 3000 ರೂಪಾಯಿ ಕೊಟ್ಟರೆ ಸಾಕು.
ಯಾವ ಫಸ್ಟ್ ಏಟು, ಯಾರು ಫಸ್ಟ್ ಏಟು, ಯಾರು ಬೇಕು, ಹೋಗ ಆಚೆ.
ಬಾಮೈದ, ನೀನ್ ತುಂಬಾ ಮೂಡ್ ಅಪ್ಸೆಟ್ ಆಗ್ಬಿಟ್ಟಿದ್ಯಾ. ನಿನಗ್ ಬೇಡ ಅಂದ್ರೆ ನಾವಿಬ್ರು.
Shut up,
ಹಂಗಾದ್ರೆ ಪದ್ದು ಫಸ್ಟ್ ನೈಟ್
ಕ್ಯಾನ್ಸರ್. ಅಯ್ಯೋ, ಗುಬ್ಬ ಚಿತ್ರ 6 ಕಾಸು 3 ಕಾಸು ಸೇರ್ಸಿಟ್ಟಿದೆ. ಏನೋ ಮಾಡಿ ರಿಸೆಪ್ಷನ್ ಅನ್ಬಿಟ್ಟು ಎಲ್ಲ ನನ್ನ ಕೈಲಿ ಖರ್ಚು ಮಾಡಿಸಿಟ್ಬಿಟ್ರು. ಮಾಡಿಸಿದ ತಕ್ಷಣ ಅವ್ರು ಬರ್ತಾರೆ ಇವ್ರು ಬರ್ತಾರೆ ಏನೇನೋ ಕೊಡ್ತಾರೆ ಅಂದ್ರೆ ಏನ್ ಕೊಟ್ರು? ಬದನೆಕಾಯಿ ಬಾತು ಎಲ್ಲ ಹಾಳಾಗೋಯ್ತು.
ಅಯ್ಯಯ್ಯಯ್ಯಯ್ಯ, ನಾವೇನಾದ್ರು ಮದ್ವೆಗೆ ಹೋದ್ರೆ ಹಣ ಸಾಲ ಮಾಡಿ ಆದ್ರೂ ಉಡುಗೊರೆ ತಗೊಂಡು ಕೊಡ್ತೀವಿ. ನಿನ್ನ ಸ್ನೇಹಿತರು ಇದ್ದಾರೆ, ಏನು ಪ್ರಯೋಜನ ಇಲ್ಲ. ಬಂದ್ರು, ಬರೀ ಬೊಕ್ಕೆ ಕೊಟ್ರು, ಟಾಟಾ ಮಾಡಿದ್ರು, ಮೂರ್ ನಾಮ ಹಾಕಿದ್ರು.
ಅಕ್ಕ, ನಾವ್ ಇನ್ನೊಬ್ರಿಗೆ ಕೊಟ್ಟಿರ್ತಾನೆ, ಇನ್ನೊಬ್ರು ನಮ್ಗೆ ಕೊಡೋಕೆ. ನಮ್ ಭಾವ ಏನ್ ಮಾಡ್ತಿದ್ರು, ಯಾವ್ದಾರ ಮದುವೆ ಮುಂಜಿಂತ ಹೋದ್ರೆ ನೆಟ್ಟಿಗೆ ಒಳಗೋಗಿ ಮೊದಲನೇ ಪಂಕ್ತಿಲಿ ಕುಂತ್ಕೊಂಡು ಗಂಟ್ಲು ಪೂರ್ತಿ ಅಗದ್ಬಿಟ್ಟು ಹಿಂದೆ ಗೇಟಿಂದ ಓಡ್ ಬಂದು ಮನೆಗೆ ಬಂದು ಕೈ ತೊಳ್ಕೊಂತ ಇದ್ರು. ಹಿಂಗಿರ್ಬೇಕಾದ್ರೆ ಇನ್ನೊಬ್ರು ಮಾತ್ರ ನಮಗ್ ಕೊಡ್ಬೇಕು ಅಂದ್ರೆ ಹೆಂಗಾಗುತ್ತೆ?
30,000 ಲಾಸ್ ಆಯ್ತಲ್ಲಪ್ಪ.
ಏನ್ರಿ ಪುಟ್ಕೋಸಿ ಲಾಸ್ ಆಗಿದ್ದು? ಅದನ್ನೇ ಹೇಳಿ ಹೇಳಿ ನನ್ನ ತಲೆ ಕೆಟ್ಬಿಡಿ. ಸ್ವಲ್ಪ ಹಿಂದೆ ನೋಡಿ, fridge, washing machine, TV, grinder ಇವೆಲ್ಲ ಎಲ್ಲಿಂದ ಬಂತು? ಸ್ವಂತ ನಮ್ಮ ಅಕ್ಕ ದುಡ್ದಿದ್ದು. ನಮ್ಮ ಅಕ್ಕನ ಮದುವೆ ಆದ್ಮೇಲೆ ತಾನೇ ನಿಮ್ಗೆ ಇದೆಲ್ಲ ಬಂದಿದ್ದು. 2 2 2 ಲಕ್ಷ ಬೆಲೆ ಬಾಳುತ್ತೆ ಗೊತ್ತಾ?
ಸರಿ ಸರಿ, ಆ ವಿಷಯ ಬಿಡು. ಬಾ ಜೋಶ್.
ಫಿಗರ್ ಬರೋ ಟೈಮು ಕ್ಲೀನಾಗಿ ಪಟಾಯಿಸ್ಬಿಡ್ಬೇಕು. ದಡಿಯ ನನ್ ಮಗ ಮಲ್ಕೊಂಡ್ಬಿಟ್ಟವನೆ.
ನಾನು ಮನೆಗೆ ಇಲ್ಲ.
ಗುಡ್ ಮಾರ್ನಿಂಗ್ ಮಾರಾಯ್ರೆ.
Good morning.
Good morning.
Coffee?
ಹಾ
Yeah yeah yeah.
ಸಕ್ಕರೆ ಹಾಕಿದ್ರ?
ಹೌದು.
ಅಯ್ಯಯ್ಯೋ, ಇವ್ರಿಗೆ ಸಕ್ಕರೆ ಕಾಯಿಲೆ ನೋಡಿ, ಕೂದಲೇ ಇಲ್ಲ, ಫುಲ್ ಉದ್ರೋಗ್ಬಿಟ್ಟಿದೆ.
ಅಯ್ಯೋ, ಸಕ್ಕರೆ ಕಾಯಿಲೆ ಉಂಟಾ?
ಏನ್ ಮಾಡ್ತೀರಾ, ಕಾಮಾಲೆ ಬಂದಾಗಿಂದ ಲಿವರ್ ಡ್ಯಾಮೇಜ್ ಆಗಿ ಸಕ್ಕರೆ ಕಾಯಿಲೆ ಜಾಸ್ತಿ ಆಗುತ್ತೆ.
ಕಾಮಾಲೆ ಉಂಟಾ?
ಕಾಮಾಲೆನ ಮೂರೊತ್ತು ಗುಂಡು ಹಾಕಿದ್ರೆ ಕಾಮಾಲೆ ರೋಗ ಬರುತ್ತೆ, ಇನ್ನೇನ್ ಬರುತ್ತೆ?
ಅಯ್ಯೋ, ಗುಂಡು ಹಾಕುವುದುಂಟಾ?
ಅಯ್ಯೋ, ಗುಂಡು ಹಾಕ್ತಾರ, ಅದು ಫೀಲಿಂಗು. ಕಣ್ ಕಾಣ್ತಾ ಇರ್ಲಿಲ್ವಲ್ಲ, ಅದಕ್ಕೆ ಫುಲ್ ಗುಂಡು ಹಾಕ್ಬಿಟ್ಟು ಬೀದಿಗೆ ಹೋಗಿ ಬೀದಿ ನಾಯಿ ತರ ಅಂತ ಬಾಯ್ ಮಾಡ್ಕೊಂತ ಇರ್ತಾರೆ.
ಹೌದಾ, ನನಗೆ ಕಾಮಲೆ ರೋಗ ಇದೆ, ಡಯಾಬಿಟಿಸ್ ಇದೆ, ಕುಡಿತೀನಿ, ಹುಚ್ಚಿನ ಹತ್ತಿರ ತಿರುಗ್ತೀನಿ, ಅಂದ್ರೆ ಕಟ್ಕೊಂಡು ನಿನಗೇನು?
ಆ ನೋಡಿ ನೋಡಿ, ಹಿಂಗೆ ಬಾಯ್ ಮಾಡ್ಕೊಂತ ಇರ್ತಾರೆ. BP ಬೇರೆ ಜಾಸ್ತಿ.
ಹೌದು, ನನಗೆ BP ಇದೆ, ಎಲ್ಲ ಇದೆ. ಲೋ, ಟೈಮ್ ಆಯ್ತಲ್ಲ, ನಿನಗೆ ಕುಷ್ಠರೋಗ ಇದೆಯಲ್ಲ, ಅದಕ್ಕೆ ಮಾತ್ರೆ ತಗೊಳಲ್ವಾ?
ಅಯ್ಯಯ್ಯೋ, ಓಳ್ಬಿಡ್ತಾವನೆ, ಮೈಯೆಲ್ಲ ಕಡಿತಾ ಇದೆ. Coffee please.
ಅಯ್ಯೋ, ಹತ್ರ ಹೋಗ್ಬೇಡಿ, ಆ ರೋಗ ನಿಮಗೂ ತಗಲ್ಕೊಂಡ್ಬಿಡುತ್ತೆ.
ಅಯ್ಯೋ, ಹುಡುಕಾಟ ಸಾಕು ಮಾರಾಯ್ರೆ, ಕಾಫಿ ತೆಗೆದುಕೊಳ್ಳಿ.
Thank you.
Thank you.
ಯಾನ್ ಪೋಪೆ.
ಏನಿಲ್ಲ, ಅದ ಇರುವೆ ಇರುವೆ ಯಾವ್ದೋ ಒಂದು ಇರುವೆ ನಿಮ್ಮ ಸುಂದರವಾದ ಬೆನ್ನ ಮೇಲೆ ಸ್ಟೈಲ್ ಆಗಿ ಜಾಗಿಂಗ್ ಮಾಡ್ತಾ ಇತ್ತು. ಅದಕ್ಕೆ ನನ್ನ ಕೋಪ ಬಂದು ಚೆಚ್ಚಿ ಬಿಸಾಕ್ಬಿಟ್ಟೆ.
ಹೌದಾ?
ಏನ್ ಮಾಡ್ತಾ ಇದ್ದೀರಾ?
ಕಾಣೋದಿಲ್ವಾ? ದೋಸೆ ಮಾಡ್ತಿದ್ದೇನೆ.
ಕಾಣ್ತಾ ಇದೆ ನೋಡಿ. ಈ ನಡುವೆ ನನ್ಗೆ ಇಡ್ಲಿ, ವಡೆ, ಪೂರಿ, ಸಾಗು, ಚಿತ್ರಾನ್ನ ಈ ತರದೆಲ್ಲ ಇಷ್ಟಾನೇ ಆಗಲ್ಲ.
ನೀವು ಹೊರಗಡೆ ಇರಿ ಆಯ್ತಾ, ಪತ್ರೊಡೆ ರೆಡಿ ಮಾಡಿ ತರ್ತೇನೆ.
ಈ ಗ್ಯಾಪ್ ಅಲ್ಲಿ ನಾನು ನಿಮಗೊಂದು ಸಣ್ಣ ಆಟ ತೋರಿಸ್ತೀನಿ.
ಎಂಥ ಆಟ ಕಲಿಸ್ಲಿಕ್ಕೆ ಉಂಟು?
ಸಿನಿಮಾ ಗಿನ್ಮಾ ನೋಡೋದಿಲ್ವಾ? ಅದ್ರಲ್ಲಿ ಹೀರೋ ಸ್ಟೈಲ್ ಆಗಿ ಬೀಡ ತಗೊಂಡು ಬಾಯಲ್ಲಿ ಹಾಕೊಂಡು ಕಟಕ ಮಟ್ಕ ಕಟಕ ಮಟ್ಕ ಅಂತ ಅಗದು ಅವ್ನ ನಾಲ್ಗೆ ತುದಿಲಿ ಇಟ್ಕೊಂಡು ಹೀರೋಯಿನ್ ಹತ್ರ ಹಂಗೇ ಬರ್ತಾನೆ. ಆಗ ಹೀರೋಯಿನ್ ಅವಳ ನಾಲಿಗೆಯಿಂದ ಇವನ್ ನಾಲ್ಗೆಗೆ ಬಾಯಿ ಹಾಕಿ ಹಂಗೇ ಬಾಚ್ಕೋತಾಳಂತೆ. ಆತರ ನೀವು ಈ ಬೀಡನ್ ಹಾಕಿ ಅಗದು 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 ನಾಲ್ಗೆ ತುದಿಲಿ ಇಟ್ಕೊಂತೀರಂತೆ. ಹೈ ಸ್ಪೀಡಲ್ಲಿ ಬಂದು ನನ್ನ ನಾಲ್ಗೆ ನಿಟ್ಟು ಬಾಚ್ಕೋತೀನಂತೆ.
ಹಾಗಾದ್ರೆ ಒಂದು ಕೆಲಸ ಮಾಡಿ ಆಯ್ತಾ, ನೀವೇ ಬಿಡವನಾಗಿದ್ದು ನಾಲಿಗೆನೆ ಆ ಮಾಡಿ, ನಾನು ಅದನ್ನು ತೆಗೆದುಕೊಳ್ತೇನೆ.
ಹಕ್ಕಿ ಬಲೆಗೆ ಬಿತ್ತು, ಯಾರಗದ್ರೇನು ತುಟಿಗೆ ತುಟಿ ತೆಚ್ಚಾಗಿ ಕ್ಲೈಮ್ಯಾಕ್ಸ್ ತಾನೆ ಇಂಪಾರ್ಟೆಂಟ್.
ನನಗೆ ನಾಚಿಕೆ ಆಗ್ತದೆ, ನೀವೊಂದು ಕೆಲಸ ಮಾಡಿ ಆಯ್ತಾ, ಕಣ್ಣು ಮುಚ್ಚಿ ನಾಲಿಗೆನ ಆ ಮಾಡಿ, ನಾನು ನಂತರ ತೆಗೆದುಕೊಳ್ತೇನೆ. ಈಗ ತೆಗೆದುಕೊಳ್ತೇನೆ ಆಯ್ತಾ? ಎಲ್ಲಿ?